Bengaluru ನಗರ ಪೊಲೀಸ್ ಆಯುಕ್ತರು ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಆಯುಕ್ತ ಬಿ ದಯಾನಂದ್ ಅವರು ಇಡೀ ರಾಜಧಾನಿ ಬೆಂಗಳೂರನ್ನ ಬೆಚ್ಚಿ ಬೀಳಿಸಿರುವ Mahalakshmi ಹತ್ಯೆ ಪ್ರಕರಣದ ತನಿಖೆಯ ಬಗ್ಗೆ ಒಂದು ಮಹತ್ವದ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ರಾಜಧಾನಿ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿರ್ತಕ್ಕಂಥ ಈ Mahalakshmi ಹತ್ಯೆ ಪ್ರಕರಣದ ತನಿಖೆ ಈಗ ಚುರುಕೊಂಡಿದೆ. ಹಂತಕನು ಹೊರ ರಾಜ್ಯದವನು ಅನ್ನೋ ಮಾಹಿತಿ ಈಗ ಪೊಲೀಸರಿಗೆ ಲಭ್ಯ ಆಗಿದೆ. ಗುರುತು ಹಂತಕನ ಗುರುತು ಈಗ ಪತ್ತೆಯಾಗಿದೆ. ಆತ ಬೆಂಗಳೂರಲ್ಲಿ ವಾಸವಾಗಿದ್ದ ಅನ್ನೋದು ಸಹ ಗೊತ್ತಾಗಿದೆ. ಆ ಹಂತಕನನ್ನ ಶೀಘ್ರದಲ್ಲೇ ಬಂಧಿಸ್ತೇವೆ ಅಂತ ಹೇಳಿ ದಯಾನಂದ್ ಅವರು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಶಂಕಿತನ ಬಗ್ಗೆ ನಾವು ಈ ಹಂತದಲ್ಲಿ ಹೆಚ್ಚಿನ ಮಾಹಿತಿ ನೀಡೋಕೆ ಸಾಧ್ಯ ಇಲ್ಲ ಅಂತನೂ ಸಹ ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ದಯಾನಂದ್ ಹೇಳಿದ್ದಾರೆ. ಆದರೆ ಅವನನ್ನ ಆದಷ್ಟು ಬೇಗ ನಾವು ವಶಕ್ಕೆ ಪಡಿತೇವೆ ಅನ್ನುವಂಥ ವಿಶ್ವಾಸ ಅವರು ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರಿನಲ್ಲಿ ಅವರು ಮಾಧ್ಯಮ ಜೊತೆ ಮಾತಾಡ್ತಾ, ವೈಯಾಲಿ ಕಾವಲ್ನ ನಿವಾಸಿ Mahalakshmi ಇವರ ಕೊಲೆ ಪ್ರಕರಣದ ಆರೋಪಿ ಗುರುತು ಪತ್ತೆಯಾಗಿದೆ. ಆರೋಪಿಗಾಗಿ ಹುಡುಕಾಟ ಮುಂದುವರೆದಿದೆ, ಶೀಘ್ರವೇ ಬಂಧಿಸ್ತೇವೆ. ಎಲ್ಲ ಕೋಣಗಳಿಂದಲೂ ಸಹ ತನಿಖೆ ನಡೆಸಲಾಗ್ತಾ ಇದೆ. ಪ್ರಮುಖ ಆರೋಪಿಯನ್ನ ಗುರುತಿಸಿ ಅವನನ್ನ ಬಂಧಿಸೋಕೆ ಪ್ರಯತ್ನಗಳು ನಡೀತಾ ಇವೆ ಅಂತ ಹೇಳಿ ಆಯುಕ್ತರಾದಂತಹ ದಯಾನಂದ್ ಅವರು ಹೇಳಿದ್ದಾರೆ. ಬೆಂಗಳೂರು ನಗರ ಪೊಲೀಸ್ ಆಯುಕ್ತರು. ಇಡೀ ರಾಜಧಾನಿಯನ್ನೇ ಬೆಚ್ಚಿ ಬೀಳಿಸಿದಂತಹ ಪ್ರಕರಣ ಇದು. ಆ Mahalakshmi ಅವರ ದೇಹವನ್ನ ಸರಿಸುಮಾರು ಐವತ್ತು ತುಂಡುಗಳಾಗಿ ಮಾಡಿ ಅದನ್ನ ಫ್ರಿಡ್ಜಲ್ಲಿ ಇಟ್ಟಂತ ಅತ್ಯಂತ ಬರ್ಬರವಾದಂಥ ಕೃತ್ಯ ಇದು. ಅದ್ರ ಬಗ್ಗೆ ದಯಾನಂದ್ ಅವರು ಈಗ ವಿಶ್ವಾಸವನ್ನು ವ್ಯಕ್ತಪಡಿಸಿದರೆ ಆರೋಪಿ ಗುರುತು ಸಿಕ್ಕಿದೆ ಅಂತ.
ಆದರೆ ಅವನ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋಕೆ ಸಾಧ್ಯ ಆಗಿಲ್ಲ, ಸಾಧ್ಯ ನೀಡಲ್ಲ ಅಂತಲೂ ಸಹ ಹೇಳಿದರೆ. ಇನ್ನು ತನಿಖೆ ನಡೀತಾ ಇರೋದ್ರಿಂದ ಹೆಚ್ಚು ಮಾಹಿತಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಆತ ಹೊರ ರಾಜ್ಯದವನು ಇರಬಹುದು ಅಂತಕ್ಕಂಥ ಒಂದು ಶಂಕೆ ಪೊಲೀಸರಿಗೆ ಇದೆ. ಹಾಗಾಗಿ ಆತನನ್ನ ಬೇಗ ನಾವು ಬಂಧಿಸ್ತೀವಿ ಅಂತ ಅವ್ರು ಹೇಳ್ತಿರೋದು ನೋಡಿದ್ರೆ ಬಹಳ ಖಚಿತವಾದ ಸುಳಿವೆ ಪೊಲೀಸರಿಗೆ ಸಿಕ್ಕಿದೆ ಅನ್ನುವಂಥ ಸೂಚನೆ ಗೊತ್ತಾಗ್ತಾ ಇದೆ. ಆತನನ್ನ ಬೇಗನೆ ಬಂಧಿಸ್ತೀವಿ ಅನ್ನುವಂಥ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. Mahalakshmi ಅವರ ಬರ್ಬರವಾದಂಥ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದು ಒಂದು ತುಂಬಾ ಮೇಜರ್ ಆದಂಥ ಒಂದು ಅಪ್ಡೇಟ್.
ಪತ್ತೆ ಮತ್ತು ಬಂಧಿಸತಕ್ಕಂಥ ಕಾರ್ಯ ಪ್ರಗತಿಯಲ್ಲಿದೆ. ಆದಷ್ಟು ಶೀಘ್ರ ಆತನ ಬಂಧನವನ್ನು ಮಾಡಲಾಗ್ತದೆ. ಬಂಧನ ಮಾಡಿದ ನಂತರ ಈ ವಿಷಯದ ಬಗ್ಗೆ ಆತನ ಕೂಲಂಕುಷ ವಿಚಾರಣೆಯಿಂದ ನಾವು ಹೆಚ್ಚಿನ ಮಾಹಿತಿಯನ್ನು ಕೊಡಬಹುದು. I cannot talk on speculations or theories or this thing and all that. I told what I need to say. Please understand, it's an ongoing investigation. If you speculate, if you, you bring theories, your own theories, then it will be difficult for the investigation. ಪ್ರಕರಣಗಳು ಬೆಂಗಳೂರು ನಗರದ್ದು ಮತ್ತು ಹೊರಗಡೆದು ಈ ರೀತಿ ಹನ್ನೊಂದು ಪ್ರಕರಣಗಳು ಈಗ ಪತ್ತೆಯಾಗಿದ್ದಾವೆ. ಇಬ್ಬರು ಆರೋಪಿ ಆರೋಪಿಗಳ ಪೈಕಿ ಇಬ್ಬರು ಕೂಡ ಬೆಂಗಳೂರಿನವರೇ. ಮೊದಲನೇ ಆರೋಪಿಯ ಮೇಲೆ ಒಟ್ಟು ಇಪ್ಪತ್ನಾಲ್ಕು ಹಳೆಯ ಪ್ರಕರಣಗಳಿದ್ದಾವೆ. ಎರಡನೇ ಆರೋಪಿಯ ಮೇಲೆ ಇಪ್ಪತ್ತೊಂದು ಪ್ರಕರಣಗಳಿದ್ದಾವೆ. ಇದು ಕೂಡ ಒಂದು ಉತ್ತಮ ಕಾರ್ಯಾಚರಣೆ. ಅವ್ರಿಗೂ ಕೂಡ ಹತ್ತು ಸಾವಿರ ರೂಪಾಯಿಗಳ ಬಹುಮಾನವನ್ನು ನಾನು ಘೋಷಿಸ್ತೇನೆ. No further details. At this stage, if I tell anything, it will be to the benefit of the accused, not to the public. So I restrain from giving any further details.
But he is from Bangalore, sir. Sir, is he from Bangalore or
He is an outsider.
ವೈಯಾ ವೈಯಾಲಿ ಕಾವಲ್ನಲ್ಲಿ ಆಗಿರ್ತಕ್ಕಂತಹ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರದ ಯಾರು ಅನ್ನೋದರ ಬಗ್ಗೆ ಸ್ಪಷ್ಟವಾಗಿ ಒಂದು ಮಾಹಿತಿ ಸಿಕ್ಕಿದೆ. ಆತನನ್ನು ಪತ್ತೆ ಹಚ್ಚತಕ್ಕಂಥ ಮತ್ತು ಬಂಧಿಸ್ತಕ್ಕಂಥ ಕಾರ್ಯ ಪ್ರಗತಿಯಲ್ಲಿದೆ. ಆದಷ್ಟು ಶೀಘ್ರ ಆತನ ಬಂಧನವನ್ನು ಮಾಡಲಾಗ್ತದೆ. ಬಂಧನ ಮಾಡಿದ ನಂತರ ಈ ವಿಷಯದ ಬಗ್ಗೆ ಆತನ ಕೂಲಂಕುಷ ವಿಚಾರಣೆಯಿಂದ ನಾವು ಹೆಚ್ಚಿನ ಮಾಹಿತಿಯನ್ನು ಕೊಡ್ಬೋದಾಗ್ತದೆ.
Well, sir, there are different theories by the.
ವ್ಯಕ್ತಿ ಯಾರು, ಏನು ಆಕೆಗೆ ಸಂಬಂಧ?
I cannot talk on speculations or theories or this thing and all that.
No, no, sir, just one thing want to confirm.
I told what I need to say. Please understand, it's an ongoing investigation. If you speculate, if you give bring theories, your own theories, then it will be difficult for the investigation to proceed. So I restrain from talking or telling.
ಆತ ಬೆಂಗಳೂರವನ ಅಥವಾ ಹೊರಗಡೆಯವನ ಅಂತ ಏನಾದ್ರು ಫೈಂಡ್ ಔಟ್?
ಆತ ಹೊರ ರಾಜ್ಯದವನು ಅಂತ ಈಗ ಗೊತ್ತಾಗಿದೆ, ಬಟ್ ಬೆಂಗಳೂರಿನಲ್ಲಿ ವಾಸ ಇದ್ದ ಆತನ ಪತ್ತೆಗೆ ನಾವು ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ.
Sir, have you got the postmortem report?
ಇದಕ್ಕೂ ಹೆಚ್ಚು ನಾವು ಮಾತಾಡಲಿಕ್ಕೆ ಹೋದರೆ ಆರೋಪಿಗೆ ಒಂದು ಅನುಕೂಲ ಆಗ್ತದೆ ಹೊರತಾಗಿ ಪತ್ತೆ ಕಾರ್ಯ ಕೂಡ ನಮಗೆ ವಿಳಂಬ ಆಗ್ತದೆ, ನಿಮಗೂ ತೊಂದರೆ ಆಗ್ತದೆ. ದಯವಿಟ್ಟು ತಾವೆಲ್ಲ ನಮ್ಮೊಂದಿಗೆ ಸಹಕರಿಸಬೇಕು ಅಂತ ಕೇಳ್ಕೊಳ್ತೇವೆ.
Have you got the postmortem report, sir?
Thank you.
Sir, Darshan ವಿಚಾರಕ್ಕೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಏನಾಯ್ತು ಸರ್? ರಿಪ್ಲೈ ಏನಾದ್ರು ಬಂತ ಇದರಿಂದ, ಗೃಹ ಇಲಾಖೆಯಿಂದ ಏನಾದ್ರು ಡೆವಲಪ್ಮೆಂಟ್ ಆಗಿದೆಯಾ ಸರ್ ಅದು?
ಆಗಿಲ್ಲ, ಇನ್ನೂ ಆಗಿಲ್ಲ. We have to proceed on that one. Okay.
Sir, sir, post-mortem report, have you got? Preliminary, preliminary postmortem report.
There is no preliminary postmortem report. Postmortem has been conducted and the report is awaited.
Sir, Kamakshi ಪಾಳ್ಯದಲ್ಲಿ ಯಾವುದೋ ಒಂದು chemical acid type ಅಲ್ಲಿ ಅಟ್ಯಾಕ್ ಆಗಿದೆ ಬೆಳಗ್ಗೆ,
But sir, she was, sir, she was murdered fifteen days back or
Details ಕೊಡ್ತಾರೆ.
ನಿನ್ನೆ ನಿನ್ನೆ ಆಗಿರೋದು.
sir, seven days?
See, I cannot share these details. Please understand. Don't speculate. Don't try to this thing. Once the case is detected, once the person is apprehended, arrested, we will provide the details, how it happened, why it happened, what are the causative factors, all the details will be given. Okay? Thank you so much.
Sir, Kamakshi Palya police ಠಾಣೆ ನಾನು ಹೇಳ್ತೀನಿ ನಾನು ಹೇಳ್ತೀನಿ ನೀವು ಕೊಡ್ತೀರಾ ಸರ್?
ಕೊಡ್ತಾರೆ, ಇವ್ರು ಕೊಡ್ತಾರೆ. ಹ್ಞೂ, ಅವ್ರ ಎಕ್ಸ್ಪರ್ಟ್ ಅವ್ರು ಕೊಡ್ತಾರೆ.
ಮೊನ್ನೆ ನನಗೆ ಹೇಳೋದು.
<laughs>